ಸ್ನೇಹಿತರೆ, ಇವತ್ತು ನಾವು PhonePe Business ಆ್ಯಪ್ನಲ್ಲಿ ಯಾವ ರೀತಿ ನಾವು ಕ್ಯೂ ಆರ್ನ ಆರ್ಡರ್ ಮಾಡಬೇಕು ಅಂತ ಚರ್ಚೆ ಮಾಡೋಣ. ಕ್ಯೂ ಆರ್ ಕೋಡನ್ನು ಯಾವ ರೀತಿ ನಾವು ಆರ್ಡರ್ ಮಾಡಬಹುದು, ನಮ್ಮ ಒಂದು PhonePe ಬಿಸ್ನೆಸ್ನ ಕ್ಯೂ ಆರ್ ಕೋಡ್ನ ಯಾವ ರೀತಿ ಆರ್ಡರ್ ಮಾಡಬಹುದು ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, PhonePe Business ಆ್ಯಪ್ನಲ್ಲಿ ಕ್ಯೂ ಆರ್ನ ನಾವು ಡೌನ್ಲೋಡ್ ಮಾಡಬಹುದು ಮತ್ತು ಆರ್ಡರ್ ಕೂಡ ಮಾಡಬಹುದು. ನಾವು ಆರ್ಡರ್ ಮಾಡಿದರೆ ಸ್ವಲ್ಪ ಟೈಮ್ ತಗೊಳುತ್ತೆ ನಮ್ಗೆ ಬಂದದು ಡೆಲಿವರಿ ಆಗ್ಬೇಕಂದ್ರೆ. ನಮಗೆ ಇಮಿಡಿಯೇಟ್ ಬೇಕು ಅಂದರೆ ನಾವು ಡೌನ್ಲೋಡ್ ಮಾಡಿಬಿಟ್ಟು ಪ್ರಿಂಟ್ ತಗೋಬಹುದು. ಯಾವ ರೀತಿ ಎರಡು ಪ್ರೊಸೆಸ್ನ ನಾನು ಇವತ್ತು ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಮೊದಲು PhonePe Business ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಒಂದು ಕ್ಯೂ ಆರ್ ಅಂತ ಆಪ್ಷನ್ ಇದೆ ನೋಡಿ ಸ್ನೇಹಿತರೆ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. PhonePe Business ಆ್ಯಪ್ನಲ್ಲಿ ಕ್ಯೂ ಆರ್ ಅಂತ ಆಪ್ಷನ್ ಇದೆ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ಇಲ್ಲಿ ನಮ್ಮ ಒಂದು ಕ್ಯೂ ಆರ್ ಕೋಡ್ ಇಲ್ಲಿ ತೋರಿಸುತ್ತೆ, ಈ ರೀತಿ ನೋಡ್ಬೋದು. ಈ ಒಂದು ಕ್ಯೂ ಆರ್ ಕೋಡ್ನ ಡೌನ್ಲೋಡ್ ಮಾಡುವಂಥ ಆಪ್ಷನ್ ಕೂಡ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ನಂತರದಲ್ಲಿ ಆರ್ಡರ್ ಕ್ಯೂ ಆರ್ ಅಂತ ಇಲ್ಲಿ ಒಂದು ಆಪ್ಷನ್ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ನಮ್ಮ ಒಂದು ಅಡ್ರೆಸ್ಗೆ ಒಂದು ಇಲ್ಲಿ ಏನು ಕ್ಯೂ ಆರ್ ಇರುತ್ತೆ ಅದು ಇಲ್ಲಿ ಆರ್ಡರ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಆರ್ಡರ್ ಕ್ಯೂ ಆರ್ ಅಂತ ಮತ್ತೆ ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ಇಲ್ಲಿ Q R print Q R instead order ಅಂತ ಬರ್ತಾ ಇದೆ. ಅಂದರೆ ನೀವು ಆರ್ಡರ್ ಮಾಡಿ ಅದು ಡೆಲಿವರಿ ಆಗೋದ್ರಲ್ಲಿ ಸ್ವಲ್ಪ ಟೈಮ್ ತಗೊಳುತ್ತೆ. ನಿಮಗೆ ಇಮಿಡಿಯೇಟ್ ಬೇಕು ಅಂದರೆ ಇಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೆ. ಪ್ರೊಸೀಡ್ ಟು ವಿತ್ ಆರ್ಡರಿಂಗ್ ಅಂತ ಇಲ್ಲಿ ಒಂದು ಆಪ್ಷನ್ ಇದೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿಬಿಟ್ಟು ಆರ್ಡರ್ ಮಾಡಬಹುದು. ಇಲ್ಲಾಂದರೆ ನಿಮಗೆ ಡೌನ್ಲೋಡ್ ಕೂಡ ಮಾಡ್ಬೋದು. ಡೌನ್ಲೋಡ್ ಮಾಡ್ಬೇಕಂದ್ರೆ ಇಲ್ಲಿ ನೋಡಿ ಕ್ಯೂ ಆರ್ ಕೆಳಗಡೆ ಒಂದು ಡೌನ್ಲೋಡ್ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ನಮ್ಮ ಒಂದು ಪಿ ಡಿ ಎಫ್ ಮಾದರಿಯಲ್ಲಿ ನಮ್ಮ ಕ್ಯೂ ಆರ್ ಡೌನ್ಲೋಡ್ ಆಗುತ್ತೆ. ಅದನ್ನು ನೀವು ಪ್ರಿಂಟ್ ತೆಗೆದು ನೀವು ನಿಮ್ಮ ಒಂದು ಶಾಪ್ಗೆ ಇರ್ಬೋದು, ನಿಮ್ಮ ಒಂದು ಬಿಸ್ನೆಸ್ನಲ್ಲಿ ಆ ಒಂದು ಶಾಪ್ಗೆ ಅಂಟಿಸ್ಕೋಬಹುದು. ಇದ್ರ ಮೂಲಕನೂ ಕೂಡ ಈಸಿಯಾಗಿ ಪೇಮೆಂಟ್ ಆಗುತ್ತೆ, ಇದರಲ್ಲಿ ಏನೂ ತೊಂದರೆ ಬರೋದಿಲ್ಲ. ನಿಮಗೆ ಒಂದು ಪಿ ಯು ಸಿ ಟೈಪ್ ಒಂದು ಕ್ಯೂ ಆರ್ ಕೊಡಬೇಕು ಅಂದರೆ ಸ್ವಲ್ಪ ಟೈಮ್ ತಗೊಳುತ್ತೆ ಅದು ರೆಡಿಯಾಗಿ ಬರೋದಕ್ಕೆ. ಅದು ಏನು ಕೆಳಗಡೆ ಆಪ್ಷನ್ ಇತ್ತು ಪ್ರೊಸೀಡ್ ವಿತ್ ಆರ್ಡರಿಂಗ್ ಅಂತ ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ನಿಮ್ಮ ಒಂದು ಅಡ್ರೆಸ್ಗೆ ಅದನ್ನು ತರಿಸ್ಕೋಬಹುದು. ಈ ರೀತಿ ನೀವು PhonePe Business ಆ್ಯಪ್ನಲ್ಲಿ ಕ್ಯೂ ಆರ್ನ ಆರ್ಡರ್ ಮಾಡಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಸಮಸ್ಯೆಗಳು ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಎಲ್ಲರಿಗೂ ಟೇಕ್ ಕೇರ್.